ಎಸ್ ಮತ್ತು ಬಿ ಜೆ ಪಿ ಅವರಿಗೆ ಯಾವುದೇ ಒಂದು ನೈತಿಕವಾದ ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೇಳ ತಪ್ಪೇ ಮಾಡದಿರ್ತಕ್ಕಂತಹ ಸಿದ್ದರಾಮಯ್ಯನ ತಪ್ಪು ಮಾಡಿದ್ದೀಯಾ ಅಂತ ಸಿಕ್ಕಾಕ್ಸಿ ಬಿಚೂರಿ ಮಾಡಿ ಅವ್ರನ್ನ ಏನಾದರೂ ಮಾಡಿ ಅವ್ರನ್ನ ಬೀಫ್ ಮಾಡಬೇಕು ಅವರು ಏನಾದರೂ ದುರ್ಬಲ ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ನಾವು ಹಣಿಬೋದು ಅಂತ ಒಂದು ಕನಸನ್ನು ಆ ಜನ ಕಾಡ್ತಾ ಇದ್ದಾರೆ ಅದೇ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನ ಅಲ್ಲಾಡಿಸೋದಕ್ಕೂ ಕೂಡ ಆಗಲ್ಲ ಸಿದ್ದರಾಮಯ್ಯ ಈ ರಾಜ್ಯದ ಶಕ್ತಿ ವ್ಯಕ್ತಿಯಲ್ಲ ಈ ರಾಜ್ಯದ ಶಕ್ತಿ ಆ ರಾಜ್ಯದ ಶಕ್ತಿಯೇ ಅವರ ಹಿಂದೆ ಈ ರಾಜ್ಯದ ಸುಮಾರು ಎಪ್ಪತ್ತು ಪರ್ಸೆಂಟಷ್ಟು ಜನ ಅವರ ಹಿಂದೆ ನಾವಿದ್ದೇವೆ ಈ ಶೋಷಿತ ಮತ್ತು ದಮನಿತ ಸಮಾಜಗಳೇನಿದ್ದಾವೆ ಆ ದಮನಿತ ಸಮಾಜಗಳು ಅವರಿಂದ ಇದ್ದಾರೆ ಹಿಂದೆ ಕೂಡ ಬಹಳಷ್ಟು ಮುಖ್ಯಮಂತ್ರಿಗಳನ್ನು ಬದಲಾಯಿಸಿದ್ದೀರಿ ನೀವು ಈ ಒಂದು ಶೋಷಿತ ಸಮುದಾಯದ ಮುಖ್ಯಮಂತ್ರಿಗಳನ್ನು ನಾವಾಗ ಜಾಗೃತರಾಗಿರಲಿಲ್ಲ ಈಗ ಈ ಒಂದು ಸಿದ್ದರಾಮಯ್ಯ ನೀವು ಅಲ್ಲಾಡ್ಸಕ್ ಬಂದರೆ ನಾವು ಜಾಗೃತರಾಗಿದ್ದೇವೆ ನಾವು ಅವರ ಅವರ ಬೆನ್ನಿಂದ ನಾವು ಇದ್ದೇವೆ ಅವರಿಗೆ ಶಕ್ತಿಯನ್ನ ನಾವು ತುಂಬುತ್ತೇವೆ ಆ ಒಂದು ಹೆಲ್ಪನ್ನು ನೀವು ಮಾಡ್ಕೋಬೇಕಾಗ್ತದೆ ಅನ್ನೋದನ್ನ ಕೂಡ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಮತ್ತು ಇವರು ರಾಜೀನಾಮೆ ಕೇಳೋಂಥ ನೈತಿಕತೆ ಎಲ್ರಿ ಇದೆ ಕುಮಾರಸ್ವಾಮಿನೇ ಕಳ್ಳ ಕುಮಾರಸ್ವಾಮಿನೇ ಕಳ್ಳ ಅಂತಂದ್ಬಿಟ್ಟು ಅವ್ರ ಅವ್ರ ಮೇಲೆ ಆಪಾದ್ಯಗಳು ಭಾಳಷ್ಟು ಇದ್ದಾವೆ ಆ ಆಪಾದ್ಯಗಳೆಲ್ಲ ಒಳಗಡೆ ಬರಲಿ ಅವ್ರನ್ನ ತನಿಖೆ ಒಳಪಡಿಸಲಿ ಆ ತನಿಖೆಯನ್ನು ಒಳಪಡಿಸಿದ ನಂತರ ಆಮೇಲೆ ಅವರು ರಾಜೀನಾಮೆ ಕೇಳಲಿ ಅವರು ಅವರು ಇನ್ನು ಏನು ಅವ್ರ ಅಪರಾಧಿಗಳಲ್ಲ ಅವರು ಏನೂ ಅಪರಾಧ ಮಾಡಿಲ್ಲ ಅಂತ ನಾವು ಸಾಬೀತಾದರೆ ಅವರು ರಾಜೀನಾಮೆ ಕೇಳಲಿ ಅವರು ಒಬ್ಬ ಆಪಾದಿತ ಅದನ್ನು ಅದನ್ನು ರೀ ಬಿ ಜೆ ಪಿಯವರು ಪ್ರತಿಯೊಬ್ಬರು ಕಳ್ಳರೆ ಅಲ್ಲಿರೋರು ಯಾರು ತಾನೇ ಸಾಚ ಇದ್ದಾರೆ ನಾಲ್ಕು ವರ್ಷ ಅಧಿಕಾರ ನಡೆಸಿದಾಗ ಎಷ್ಟು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಷ್ಟು ಭ್ರಷ್ಟಾಚಾರಗಳು ಮಾಡಿದ್ದಾರೆ ಈ ರಾಜ್ಯದಲ್ಲಿಂತ ಅನ್ನೋದು ನಮ್ಮ ರಾಜ್ಯದ ಜನತೆ ಗೊತ್ತು ಆ ಜನತೆಗೆ ಗೊತ್ತಿದ್ದುದರಿಂದಲೇ ಅವೆರಡೂ ಪಕ್ಷಗಳನ್ನ ಮೂಲೆಗೂ ಕೂಡ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಮಾಡಿದ್ದಾರೆ